ಚಾಲನೆಯನ್ನು ಕೊಟ್ಟು ಸರಿಯಾಗಿ ಐದೂವರೆ ಗಂಟೆಗೆ ನಾವು ಕಾರ್ಯಕ್ರಮದ ಮುಕ್ತಾಯ ಸಮಾರಂಭ ಪ್ರಶ್ನೆಗಳಿಗೆ ತರ್ತೀವಿ ಅಂತಕ್ಕಂಥ ವಿಷಯವನ್ನು ಎಲ್ಲರಿಗೂ ತಿಳಿಸಿದ್ದೀವಿ.
ಹೌದು. ಹೌದು. ಹಾ ಹಾ.
ಏನು ಬರುವುದೋ ಸಂಗಡ, ಏನು ಬರುವುದೋ ಸಂಗಡ, ಏನು ಬರುವುದೋ.
ಹಲೋ.
ದಾನ ಧರ್ಮವ ಮಾಡಿ ದಾನಿ ಎನಿಸಿಕೊಳ್ಳೋ ಮನುಜ ಅಂತಕ್ಕಂಥ ಭಕ್ತ ಕನಕದಾಸರ ವಾಣಿಯಾಗೆ
ಹೇಳ್ಯಾರಿಪ್ಪ.
ನಾವು ಐದೂವರೆ ಗಂಟೆಗೆ ಟೈಮಿಂಗ್ ಕೊಟ್ಟಿವಿ.
ಹಾ ಹಾ.
ನಿಮಗೆ ಎಷ್ಟು ಪ್ರಶ್ನೆಗಳು ಸಿಗ್ತಾವಲ್ಲ, ಟೋಟಲ್ ಹನ್ನೆರಡು ಹನ್ನೆರಡು ಪ್ರಶ್ನೆಗಳ.
ಅಷ್ಟು ಹಾ ಹಾ.
ನೀವು ಹೇಳ್ದಂಗಾರ ಅವ್ರು ಹೇಳ್ದಂಗಾರ ನೀವ ಪ್ರಶ್ನೆಗಳು ತೆಗೆದುಕೊಂಡು ಬರೋದು ಇದೊಂದು ಹೊಸ ಪದ್ಧತಿ.
ಹೌದು ಹೌದು.
ಅಂದ್ರೆ ಯಾರೂ ಯಾವಾಗೂ ಜಗಳಾಡಬಾರ್ದು ಅನ್ನೋ ಉದ್ದೇಶದಿಂದ ತಮ್ಮ ತಮ್ಮ ಜ್ಞಾನಾಮೃತವನ್ನು ಇಲ್ಲಿ ಹಚ್ಕೋತದ.
ಹೌದು ಹೌದು.
ಈಗಾಗಲೇ ನಮ್ಮ ಬರ್ಗಿ ಲಕ್ಷ್ಮಿ ತಂಗಿ ಬಹಳ ಸುಂದರವಾಗಿರ್ತಕ್ಕಂಥ ಪದ್ಯವನ್ನು ಹಾಡಿದಳು.
ಹೌದು. ಹಾ ಹಾ.
ತಂದೆ ಭರಮದೇವರ, ತಾಯಿಯ ಸುರಮದೇವಿಯ ಕಂದ ಲಿಂಗ ಬೀರಾಣ ದೇವರು ಹುಟ್ಟಿದ ಎಳೆ ಸರಿ ಇಲ್ಲ ಅಂತ ತಿಳಿದ ತಾಯಿ ಅಡವಿಗಟ್ಟತಕ್ಕಂಥ ಪ್ರಸಂಗ ಬರ್ತದ.
ಹಾ ಹಾ. ಹೌದು.
ಅಣ್ಣ ಏನ್ ಮಾಡ್ತಾನಂದ್ರೆ ಕಾಡಬಾರ್ದ, ದೋಷಗಾಣಿ ವೇಷ ತೊಟ್ಟ ಹಳ್ಯಾಣಿ ಹೆಂಗಾದ್ರೆ ಮಾಡಿ ಕಾಡಬೇಕು, ಸಂಹಾರ ಮಾಡ್ಬೇಕಂತೇಳಿ ಕನಸನ್ನು ತೊಟ್ಟಿದ್ದ.
ಹಾ ಹಾ.
ಆದ್ರ ಆ ಕನಸು ನನಸಾಗ್ಲಿಲ್ಲ.
ಹೌದು.
ಯಾಕೆ ನನಸಾಗ್ಲಿಲ್ಲ ಅಂತ ಕೇಳಿದ್ರ, ನಿಜವಾಗ ಬೀರದೇವರ ಮಾನವ ಆಗಿರಲಿಲ್ಲ, ಅವ ಒಬ್ಬ ದೇವ ಮಾನವಿದ್ದ.
ಯಾಕ್ರಿಪ್ಪ? ಹೌದು ಹೌದು.
ಮುಂದೆ ಪವಾಡಗಳನ್ನು ಮಾಡ್ತಕ್ಕಂಥ ದೊಡ್ಡ ವ್ಯಕ್ತಿ ಆಗವಿದ್ದ.
ಹಾ ಹಾ.
ಚಿಂಚಲಿ ಮಾಯವನ ಉಡಿಯೊಳಗೆ ಬೆಳೆದ ವಾಣೇಶ್ವರ ದೈತನನ್ನು ಸಂಹಾರ ಮಾಡಿ ಸಿಕಾಸುರ ದೈತನ ಶಿರವನ್ನು ಹರಿದ ಹಿಂಗೆ ಇತಿಹಾಸ ಮಾಡ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಯಾರಿದ್ದಾರೆ ಬೀರದೇವರಿದ್ದ.
ಹೌದು. ಹಾ ಹಾ. ಹೌದು.
ಅವನ ಅಡವಿ ಅರಣ್ಯದಾಗ ಗಟ್ಟಿದ್ರು ಕೂಡ ಮುಂದೆ ಚಿಂಚಲಿ ಮಾಯವ ಆಡ ಅಕ್ಕ ಮಾಯವ ಆಡ ಕಾಯ್ಕೊತೋಗಿ ಬೀರಾಣ ದೇವರನ್ನು ಪಡ್ಕೊಂಡು ಜೋಪಾನ ಮಾಡಿದ ಇತಿಹಾಸ. ಅದರ ನಿಮಿತ್ತವಾಗಿ ನಾಳೆ ನಿಮ್ಮಲ್ಲಿ ಮಾಳಿಂಗೇಶ್ವರ ದೇವಸ್ಥಾನದೊಳಗ ಮಾಯಾಕನ ಹಬ್ಬ ಅದ ಸರ್.
ಹಾ ಹಾ. ಹೌದು ಹೌದು.
ಅದು ವಿಶೇಷ, ಅದಕ್ಕೆಲ್ಲ ಸಂಬಂಧ ಅದ. ಅಂತ ಅಂತ ಪದ್ಯವನ್ನು ಬಹಳ ಸುಂದರವಾಗಿ ಹಾಡಿದಳು.
ವಿಶೇಷ ಐತಿ. ಹೌದು ಹೌದು.
ಒಂದ್ಸಾರಿ ಚಪ್ಪಾಳೆ ತಟ್ಟಿ ನಮ್ಮ ಅವಿಗೆ, ಯಾಕಂದ್ರೆ ಸಂದರ್ಭ ತಕ್ಕಂಗ ಸಂದರ್ಭ ಸಂದರ್ಭ ತಕ್ಕಂಗ ಹಾಡ ಹಾಡ್ಯಾಳ.
ಹೌದು ಹೌದು. ಹಾ ಹಾ.
ಯಾಕಂತ ಕೇಳಿದ್ರೆ ಏನೇನೋ ಬೇರೆ ಹಾಡ್ಬೋದು, ಆದ್ರೆ ಸಂದರ್ಭ ತಕ್ಕಂಗ ಹಾಡ ಹಾಡೋದು ಬಹಳ ಮಹತ್ವದ ಸರ್.
ಹಾ ಹಾ. ಹೌದು ಹೌದು.
ನಾಳೆ ಮಾಯಾಕನ ಹಬ್ಬದ, ಅಂತ ಮಾಯಾಕನ ಹಬ್ಬದೊಳಗ ಚಿಂಚಲಿ ಮಾಯವ ಹೆಂಗ ಬೀರಾಣ ದೇವ್ರನ್ನ ಜೋಪಾನ ಮಾಡಿಳು, ಹೆಂಗ ಹಬ್ಬಕ್ಕೆ ಬೀರಾಣ ದೇವ್ರು ಬರ್ತಾನ, ಬೀರಾಣ ದೇವ್ರು ಬಂದ ಹಬ್ಬದೊಳಗೆ ಏನು ಹಠ ಮಾಡಿ ಕೇಳ್ತಾನ, ನಾಗನ ಗದ್ಗೆ ಕೇಳ್ತಾನ, ಗದ್ಗೆ ಹೆಂಗ ತಾಯಿ ಮಾಡಿ ಕೊಡ್ತಾಳ.
ಹಾ ಹಾ. ಹೌದು. ಹೌದು ಹೌದು.
ಇಂಥ ಇತಿಹಾಸದ ಪದ್ಯವನ್ನು ಬಹಳ ಸುಂದರವಾಗಿ ಹೇಳಿರ್ತಕ್ಕಂಥ ಲಕ್ಷ್ಮೀ ತಂಗಿಗೆ ಧನ್ಯವಾದಗಳು.
ಹಾ ಹಾ. ಯಾರಿಪ್ಪ ಹೇಳಿ?
ಈ ಲಕ್ಷ್ಮೀ ತಂಗಿ ಮ್ಯಾಳಿನೊಳಗೆ ಒಬ್ಬರು ಅದಾರ ಸರ್, ಜೋಡ ಕುರುಳಿ ಶಶಿ ಅಂತದಾನ ಸರ. ಒಂದ ನುಡಿ ಭಜನಾ ಪದ ದಾಟಿ ಹಾಡಿದವ. ಕಾಕ ನೀವೆಲ್ಲ ಗೋನ್ ಹಾಕಿದ್ರಿ.
ಹೌದು
ಆ ಅವನ ಧ್ವನಿ ಹೆಂಗೈತೆ ಅಂತ ಕೇಳಿದ್ರೆ ಅದು ಭಗವಂತ ಕೊಟ್ಟಾನ ಅವಾಗ.
ಹೌದು ಹೌದು.
ಹಿಂದೆ ಯಾರಿಗೆ ಕೊಟ್ಟಿದ್ದ ಅಂದ್ರೆ ಇಂಗಳೇಶ್ವರ ಸಿರ್ಸಲಪ್ಪ ಅಂತ ಕೇಳಿದ್ರೆ ಗಾನಕ್ಕೆ ಹೋಗಿಲ್ಲ ಅಂತ ಕರಿತಿದ್ದೀವಿ ಮಾಳಿಗಿರಾನ ಮ್ಯಾಳದೊಳಗೆ.
ಹಾ ಹಾ. ಹೌದು.
ಅಮೋಘಸಿದ್ಧನ ಮ್ಯಾಳಿನೊಳಗೆ ಯಾರು ಕರಿತಿದ್ವಿ ಅಂದ್ರೆ ಕುಂಬಾರ ನಿಂಗಪ್ಪನ ಕಂಚಿನ ಕಂಠ ಅಂತ ಕರಿತಿದ್ದೀವಿ.
ಹೌದು.
ಹಂಗೆ ಇವತ್ತು ಹಿಮ್ಯಾಳ ಹಾಡಾರ ಒಳಗ ಕಂಚಿನ ಕಂಠ ಯಾರಂತ ಕೇಳಿದ್ರ ನಮ್ಮ ಜೋಡು ಕುರುಳಿ ಶಶಿ ಅಂತ ಬಹಳ ಅಭಿಮಾನದಿಂದ ಈ ಸಂದರ್ಭ ಹೇಳ್ತಾ ಇದ್ದೀನಿ ತಮ್ಮ.
ಹೌದು ಹೌದು.
ಬಹಳ ಅಭಿಮಾನದ ವ್ಯಕ್ತಿ. ಹೆಂಗ ಹಾಡ್ತಾನಪ್ಪ ತಾಕಕ್ಕ, ಏ ತಮ್ಮ ರೊಕ್ಕ ತಗೋ.
ಕಾಕನ ಹೆಸರು? ಹೌದು ಸರ್. ಸರಿ, ಆ ಯಾವ ನಮ್ಮ ಮುಗುಳಿಯಾಳದ ಹದಿನೆಂಟು ಪುರಾಣಗಳ ಖ್ಯಾತ ಕಲಾವಿದ ಆಗಿರ್ತಕ್ಕಂಥ ಮಾದೇವ್ ಮಾಸ್ತರ್ ಅವರು ಸವಿ ನೆನಪಿನಗೋಸ್ಕರವಾಗಿ ಕಾಕ ಏನು ಮಾಡ್ಯಾನಂದ್ರೆ ಮತ್ತೆ ಇಪ್ಪತ್ತು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಅದಕ್ಕೆ ದಾನ ಭಕ್ತಿಗಳಲ್ಲಿ ನಾನೆಂಬುದನ್ನು ಮರಿತಿರಬೇಕು.
ಹಾ ಹಾ ಹೌದು.
ನಾನೆಂಬ ರೋಗ ಹೋದರೆ ಗುರುವಿನ ಉಪದೇಶ ತಾನೇ. ಪುಸ್ತಕಗಳನ್ನು ಎರಡೂ ಮೇಳದವ್ರು ತೆಗೆದುಕೊಂಡು ಬರಬೇಕು. ಈ ಕಡೆ ಹಾಡಿಕೆ ಮುಂದುವರಿತಾವ. ನಾವು ಪ್ರಶ್ನೆಗಳನ್ನು ಚೆಕ್ ಮಾಡಿ ಯಾರು ಎಷ್ಟೆಷ್ಟು ಬಿಡಿಸ್ಯಾರ ಅನ್ನೋದು ಸಬಕ್ಕೆ ಬಂದ ಮುಂದೆ ಹೇಳ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇರ್ತೇವೆ. ಮತ್ತು ನಿಯಮ ಕಮಿಟಿ ಅವ್ರು ಏನು ಹೇಳ್ಯಾರ ಅಂತ ಕೇಳಿದ್ರೆ, ಎರಡೂ ಮೇಳದೊಳಗೆ ಮಾಳಿಂಗೇಶ್ವರ ಡೋಳಿನ ಗಾಯನ ಸಂಘ, ಅಮೋಘ ಸಿದ್ದೇಶ್ವರ ಡೋಳಿನ ಗಾಯನ ಸಂಘ ಹಲವಾರು ಏನು ಮಾಡಿದಿರಿ ಅಂದ್ರೆ ಗುರುಗಳು ಬಂದಿದ್ದೀರಿ. ಈ ಟೀಮ್ನವರು ಒಬ್ಬರ ಮಾತ್ರ ಬುಕ್ ನೋಡ್ಲಿಕ್ಕೆ ಬರಬೇಕು, ಈಚೆ ಕಡೆ ಟೀಮ್ನವರು ಕೂಡ ಒಬ್ಬರ ಬುಕ್ ನೋಡ್ಲಿಕ್ಕೆ ಬರಬೇಕು. ನಿಮಗೆ ಎಟೆಟ್ ಸಿಕ್ಕಾವಲ್ಲ ಅಷ್ಟು ಪ್ರಶ್ನೆಗಳಿಗೆ ನೇರವಾಗಿ ಎರಡೂ ಮೇಳದವರು ಹೇಳ್ಕೊಂಡು ಅಲ್ಲಿ ಒಳಗಡೆ ಬಂದರೆ ಒಬ್ಬೊಬ್ಬರಿಗೆ ಮಾತ್ರ ಅವಕಾಶ ಅಂತಕ್ಕಂಥದ್ದು ಕಮಿಟಿ ನಿರ್ಣಯ ಅದ.
ಹಾ
ದಯಮಾಡಿ ಎರಡೂ ಟೀಮ್ದವರು ನಿಮಗೆ ಎಷ್ಟೆಷ್ಟು ಪ್ರಶ್ನೆಗಳನ್ನು ಸಿಕ್ಕಾವಲ್ಲ ಅಷ್ಟು ಪ್ರಶ್ನೆಗಳಿಗೆ ಪುಸ್ತಕಗಳನ್ನು ನಾವು ಆಲ್ರೆಡಿ ಒಂದು ನೂರ ಒಂದು ಪುಸ್ತಕಗಳನ್ನು ಕಮಿಟಿ ಅವರು ನಿಗದಿಪಡಿಸಿದ್ರು. ಅದ ಪುರಾಣದೊಳಗೆ ಪ್ರಶ್ನೆ ಹಾಕಿರಬೇಕು, ಅದ ಪುರಾಣದೊಳಗೆ ಉತ್ತರ ಕೊಡಬೇಕು. ಮತ್ತು ನೀವು ಬೇರೆ ಪ್ರಶ್ನೆ ಹಾಕಿದ್ರಿ ಅಂದ್ರೆ ಕಮಿಟಿ ವತಿಯಿಂದ ಅದನ್ನು ರದ್ದು ಮಾಡಲಾಗುವುದು. ಉತ್ತರ ಬೇರೆದರ ಕೊಟ್ಟರು ಕೂಡ ಅದನ್ನು ನಾವು ರದ್ದು ಮಾಡಲಾಗುವುದು. ಅದೇನು ಕಮಿಟಿ ನೇಮ್ ಒಂದು ಚಾರ್ಟ್ ಅದ, ನಿಮಗೂ ಬಿಟ್ಟಾರು ಅವ್ರಿಗೂ ಬಿಟ್ಟಾರ ಚಾರ್ಟ್. ಆ ಚಾರ್ಟ್ ಏನು ಮಾಡ್ಯಾರ ಅಂತ ಕೇಳಿದ್ರೆ ಕಮಿಟಿ ಅವ್ರಿಗೂ ಕೂಡ ಒಂದು ಚಾರ್ಟನ್ನು ಕೊಟ್ಟಾರ. ದಯಮಾಡಿ ಆ ಚಾರ್ಟ್ ಪ್ರಕಾರ ನಿಮಗೆ ಎಷ್ಟು ಪ್ರಶ್ನೆಗಳು ಸಿಕ್ಕಾವು ಅಷ್ಟು ಪ್ರಶ್ನೆಗಳಿಗೆ ನೇರವಾಗಿ ಉತ್ತರಗಳನ್ನು ಕೊಡಬೇಕು. ಅದು ನೋಡೋಣ, ತಾಯಿ ಆ ಗ್ರಾಮ ದೇವತೆ ಯಾರಿಗೆ ಬಹುಮಾನವನ್ನು ಕೊಡ್ತಾಳೋ ಅಂತಕ್ಕಂಥದ್ದು ಎಲ್ಲರೂ ಕಾದು ನೋಡ್ಬೇಕಾಗ್ಯದ. ಎಲ್ಲ ತಂಡದವರು ಕೂಡ ಏನು ಮಾಡಿದಿರ ಅಂದ್ರೆ ಸರ್, ಇನ್ನೊಂದು ವಿಶೇಷವಾಗಿ ಹನ್ನೆರಡು ಸವಾಲು ಹೊಡೆದವರಿಗೆ ಒಬ್ಬರು ಹಿರಿಯರು ಐದುನೂರ ಒಂದು ರೂಪಾಯಿ ಇಟ್ಟಾರ ಸರ್. ಹನ್ನೆರಡು ಸವಾಲನ್ನು ಯಾರು ಹೊಡಿತಾರಲ್ಲ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಬಹುಮಾನ ಐದುನೂರ ಒಂದು ರೂಪಾಯಿ. ಇದು ಕಮಿಟಿ ಅವರು ಬಂಗಾರ ನಿಮಗೇನು ರೊಕ್ಕ ಕೊಡ್ತಕ್ಕಂಥ ಡಾಲ್ ಅಲ್ದ ಐದುನೂರ ಒಂದು ರೂಪಾಯಿ ಇಟ್ಟಾರ. ಅವ್ರ ಹೆಸರು ಹೇಳೇನು ಕೂಡ ನಾವೇನು ಮಾಡ್ತೇವೆ ಅಂತ ಕೇಳಿದ್ರೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈಗ ದಯಮಾಡಿ ಎರಡೂ ಮೇಳದವರು ಭಾಳ ಎಲ್ಲ ಅದ್ಭುತ ಕಲಾವಿದರು ಬಂದಿದ್ದಾರೆ ಸರ್. ಆ ಬಹುಶಃ ಎಲ್ಲ ಆತ್ಮೀಯ ಸ್ನೇಹಿತರು ಎಲ್ಲ ಎಲ್ಲಿ ಸೇರ್ಯಾರ ಅಂತ ಕೇಳಿದ್ರೆ ಇಲ್ಲಿ ಎಲ್ಲ ಸೇರಿದ್ದಾರೆ ಸರ್. ಆ ವಿಶೇಷವಾಗಿ ಆ ಕರ್ನಾಟಕ ಮಹಾರಾಷ್ಟ್ರದಿಂದ ಒಳ್ಳೆಯ ಪುರಾಣ ಪಂಡಿತರು ಕೂಡ ಇಲ್ಲೇನು ಮಾಡಿದಾರೆ ಅಂತ ಕೇಳಿದ್ರೆ ಆಗಮಿಸಿದ್ದಾರೆ. ಇದೀಗ ನಮ್ಮ ಸ್ಟೇಜಕ್ಕೆ ಆತ್ಮೀಯ ಕಲಾವಿದ ಕೆಂಪಟ್ಟಿ ಕೇದಾರ್ ಮಾಸ್ತರ್ ಅವರು ಕೂಡ ತಮ್ಮ ಸಹಪಾಠಿ ಬಳಗನ್ನು ಕರ್ಕೊಂಡು ಬಂದಿದ್ರಿ. ಯಾವ ಕಡೆ ಅದಿರೋ ಗೊತ್ತಿಲ್ಲ, ನೋಡೋಣ. ಅದ ನೀವು ಯಾವ ಟೀಮ್ನಾಗಾದ್ರೆ ನನಗೆ ಗೊತ್ತಿಲ್ಲ. ಎಲ್ಲರನ್ನೂ ಕೂಡ ನನಗೆ ಆತ್ಮೀಯ ಸ್ನೇಹಿತರನ್ನ ಎಲ್ಲರೂ ಬಂದಿರಿ, ತಮ್ಮ ತಮ್ಮ ಕೆಲಸ ಮಾಡೀರಿ, ತಮ್ಮ ತಮ್ಮ ಕೆಲಸ ಮಾಡೀರಿ. ಯಾಕಡೆ ಭಗವಂತ ಒಲಿತಾನ ನೋಡೋಣ ಯಾರ ಕಡೆ. ಓಕೆ, ಈಗ ಎರಡೂ ಮೇಳದವರು ಒಬ್ಬೊಬ್ಬರು ದಯಮಾಡಿ ಸರ್ ನಿಮ್ಮ ಪುಸ್ತಕಗಳು ತೆಗೆದುಕೊಂಡು ಒಳಗಡೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ನಾನು ಹಾಂ, ಒಳಗೆ ಬರಕ್ಕೆ ಒಳಗೆ ಬರುತ್ತೆ ಸರ್. ಹಾಡೋರು ಈಗ ಹಾಡಿಕೆ ಪ್ರಾರಂಭ ಮಾಡಿಬಿಡ್ತೀವಿ ನಾವು. ಓಕೆ ಸರ್, ಹಾಡಿಕೆಯನ್ನು ಪ್ರಾರಂಭ ಮಾಡಿಬಿಡ್ತೀವಿ. ಒಂದು ಹದಿನೈದು ನಿಮಿಷದೊಳಗೆ ನಾವು ಪ್ರಶ್ನೆಗಳು ನೋಡ್ಕೊಂಡು ತಮ್ಮ ಮುಂದೆ ನೇರವಾಗಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲ ಓದಿ ಹೇಳಬೇಕು, ಅಲ್ಲಿದೆಲ್ಲ ತಂದು ಓದಿ ಹೇಳಬೇಕು.